ನಮಸ್ತೆ ಎಲ್ಲರಿಗೂ. ನಾನು ನನ್ನ ಹೆಸರು ಮಲ್ಲಶೆಟ್ರು ಅಂತ. ನಾನು ಸುಮಾರು ಮೂವತ್ತೆಂಟು ವರ್ಷದಿಂದ ಕ್ರೀಡಾ ಫೀಲ್ಡಲ್ಲಿ ಇದ್ದೀನಿ. ಸ್ಪೋರ್ಟ್ಸ್ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗಿನ ಮಕ್ಕಳಲ್ಲಿ ಪೇರೆಂಟ್ಸು ಕೂಡ ಯಾವಾಗಲೂ ಅವ್ರ ಕೈನಲ್ಲಿ ಮೊಬೈಲ್ಸ್ನ ಕೊಡ್ತಾರೆ. ಫಿಸಿಕಲ್ ಆಕ್ಟಿವಿಟೀಸೇ ಇಲ್ದಾಗ ಆಗ್ತಾ ಇದೆ. ಹಾಗಾಗಿ ಮಕ್ಕಳು ಬರೇ ಫಿ ಮೊಬೈಲು ಮತ್ತು ಟಿ ವಿ ಮತ್ತು ಮೀಡಿಯಾ ಇದರಲ್ಲಿ ಹೋಗ್ತಾ ಇದ್ದಾರೆ. ಫಿಸಿಕಲಿ ಅವರು ಡೇ ಬೈ ಡೇ ವೀಕ್ ಆಗ್ತಾ ಇದ್ದಾರೆ. ಮುಂಚೆ ಥರ ಸ್ಪೋರ್ಟ್ಸ್ ಇದಾಗಲಿ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಮತ್ತು ಎಲ್ಲ ಪೇರೆಂಟ್ಸು ಅಷ್ಟೇ, ನಾನು ಕಷ್ಟಪಟ್ಟಿದ್ದೀನಿ, ನನ್ನ ಮಕ್ಕಳು ಕಷ್ಟಪಟ್ ಪಡಬಾರ್ದು ಅಂತ ಹೇಳಿ ಅವ್ರಿಗೆ ದುಡ್ಡನ್ನು ಖರ್ಚು ಮಾಡೋದಾಗಲಿ ಅಥವಾ ಫುಲ್ ಫ್ರೀಡಮ್ ಕೊಡೋದಾಗಲಿ ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಅದರಿಂದ ಮುಂದಕ್ಕೆ ತುಂಬ ತೊಂದರೆ ಆಗುತ್ತೆ ಅವ್ರಿಗೆ. ಮುಂಚೆನ ಮುಂಚಿನ ಜನಗಳು ಹಿಂದಿನ ಕಾಲದಲ್ಲಿ ಮಕ್ಕಳನ್ನ ಪ್ರಾಪರ್ಟಿಯಾಗಿ ಮಾಡ್ತಾ ಇದ್ರು. ಬಟ್ ಇನ್ನು ಈಗಿನ ಜನ ಮಕ್ಳಿಗೋಸ್ಕರ ಪ್ರಾಪರ್ಟಿ ಮಾಡ್ತಾ ಇದೀವಿ. ಹಾಗಾಗಿ ಅದು ಮುಂದಕ್ಕೆ ತುಂಬಾನೇ ತೊಂದರೆ ಆಗುತ್ತೆ. ದಯಮಾಡಿ ಮಕ್ಕಳ ಬಗ್ಗೆ ಕಾಳಜಿ ತಗೊಳ್ಳಿ, ಪ್ರೀತಿ ವಿಶ್ವಾಸ ತೋರಿಸಿ, ಕ್ರೀಡೆಗಳಲ್ಲಿ ಅವ್ರನ್ನ ತೊಡಗಿಸಿ, ಫಿಸಿಕಲ್ ಆಕ್ಟಿವಿಟೀಸ್ನ ಮಾಡಿಸಿ ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ.